ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ ಒಂದು ಸಾವಿರದ ಇಪ್ಪತ್ತೊಂಬತ್ತನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ದಿನಾಂಕ ಹದಿಮೂರನೇ ಜನವರಿ ಎರಡು ಸಾವಿರದ ಇಪ್ಪತ್ತಾರು. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ ಒಂದಕ್ಕೆ ಆಪ್ಷನ್ ಬಿ ಮತ್ತು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ಆಪ್ಷನ್ ಡಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆ, ಬೆಂಗಳೂರು ಕಡಪ ವಿಜಯವಾಡ ಆರ್ಥಿಕ ಕಾರಿಡಾರ್ ಯಾವ ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಿಸಿದೆ? The Bengaluru Kadapa Vijayawada economic corridor is associated with which national highway? So ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಎಕನಾಮಿಕ್ ಕಾರಿಡಾರ್ ಆಗಿರುತ್ತೆ. ಸೊ ಈ ಒಂದು ಎಕನಾಮಿಕ್ ಕಾರಿಡಾರ್ ಬೆಂಗಳೂರು, ಕಡಪ ಮತ್ತು ವಿಜಯವಾಡಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆರ್ಥಿಕ ಕಾರಿಡಾರ್ ಆಗಿರುತ್ತೆ. ಸೊ ಈ ಒಂದು ಕಾರಿಡಾರ್ ಯಾವ ರಾಷ್ಟ್ರೀಯ ಹೆದ್ದಾರಿಯ ಒಂದು ಭಾಗವಾಗಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ National Highway five four four G ಈ ಒಂದು ನ್ಯಾಷನಲ್ ಹೈವೇಯ ಭಾಗವಾಗಿರುತ್ತೆ. ಸೊ ಇದು ಈಗ ಯಾಕೆ ಸುದ್ದಿಯಲ್ಲಿದೆ ಅನ್ನೋದನ್ನು ಈ ಒಂದು ಆರ್ಟಿಕಲಲ್ಲಿ ನಾವು ಡಿಸ್ಕಸ್ ಮಾಡೋಣ. So National Highway Authority of India ಏನಿದೆ, ಇದು ಈಗ ನಾಲ್ಕು ದಾಖಲೆಗಳನ್ನು ಬರೆದಿರುತ್ತೆ. ಆ ನಾಲ್ಕು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ಸ್ ಏನು ಅನ್ನೋದನ್ನು ಈ ಒಂದು ಆರ್ಟಿಕಲಲ್ಲಿ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಸೊ ಈ ದಾಖಲೆ ಬರೆದಿರ್ತಕ್ಕಂಥ ಪ್ರಾಜೆಕ್ಟ್ನ ಹೆಸರೇನು ಅಂದರೆ ಬೆಂಗಳೂರು ಕಡಪ ವಿಜಯವಾಡ ಎಕನಾಮಿಕ್ ಕಾರಿಡಾರ್ನ ಒಂದು ಭಾಗವಾಗಿರ್ತಕ್ಕಂಥ ಅಥವಾ ರಾಷ್ಟ್ರೀಯ ಹೆದ್ದಾರಿ ಐನೂರ ನಲವತ್ನಾಲ್ಕು ಜಿನ ಒಂದು ಭಾಗವಾಗಿರುವ ಬೆಂಗಳೂರು ಕಡಪ ವಿಜಯವಾಡ ಆರ್ಥಿಕ ಕಾರಿಡಾರ್ನ ರಸ್ತೆ ನಿರ್ಮಾಣದ ವೇಗ ಮತ್ತು ಕ್ವಾಂಟಿಟಿ ಏನಿದೆ, ಇದು ಈಗ ಗಿನ್ನಿಸ್ ರೆಕಾರ್ಡ್ ಬರೆದಿರ್ತಕ್ಕಂಥ ಒಂದು ಏನೋ ದಾಖಲೆ ಆಗಿರುತ್ತೆ. ಹಾಗಿದ್ರೆ ಏನು ಇಲ್ಲಿ ಸಾಧನೆ ಆಗಿದೆ ಅಂತ ನಾವು ನೋಡೋದಾದ್ರೆ, four Guinness World Record set by National Highway Authority of India during construction. ಅಂದರೆ ಈ ಒಂದು ರಸ್ತೆಯನ್ನ ನಿರ್ಮಾಣ ಮಾಡುವ ಸಮಯದಲ್ಲಿ ಏನೋ ಏನೋ ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣ ಪ್ರಾಧಿಕಾರ ಏನಿದೆ, ಇದು ನಾಲ್ಕು ದಾಖಲೆಗಳನ್ನು ಈಗ ಬರೆದಿರುತ್ತೆ. ಆ ನಾಲ್ಕು ರೆಕಾರ್ಡ್ಸ್ ಏನು ಅನ್ನೋದನ್ನ ನಾವು ನೋಡೋಣ. ಸೊ ಮೊದಲನೇ ರೆಕಾರ್ಡ್ ಏನು ಅಂದರೆ twenty eight point eight nine lane kilometers in twenty four hours. ಅಂದರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇಪ್ಪತ್ತೆಂಟು ಪಾಯಿಂಟ್ ಎಂಟು ಒಂಬತ್ತು ಲೇನ್ ಕಿಲೋಮೀಟರ್ಸ್. ಲೇನ್ ಕಿಲೋಮೀಟರ್ಸ್ ಅಂದರೆ ಆ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಪೋರ್ಷನ್ ಅನ್ನ ಮಾತ್ರ ಮೆಷರ್ ಮಾಡಲಾಗುತ್ತೆ. ಆ ನಿರ್ಮಾಣ ಮಾಡಿರ್ತಕ್ಕಂಥ ಪೋರ್ಷನ್ ಅನ್ನು ನಾವು ಲೇನ್ ಕಿಲೋಮೀಟರ್ ಅಂತ ಹೇಳ್ತೇವೆ. ಬಟ್ ಇದನ್ನ ನಾವು ಕಿಲೋಮೀಟರ್ಸ್ಗೆ, ಆಕ್ಚುಯಲ್ ಕಿಲೋ ಕಿಲೋಮೀಟರ್ಸ್ಗೆ ಕನ್ವರ್ಟ್ ಮಾಡಿದಾಗ nine point six three kilometer ಅಗಲದ ವಿಭಾಗವಾಗಿರುತ್ತೆ. ಬಟ್ ದಾಖಲೆಗೆ ಅವರು ಲೆಕ್ಕಕ್ಕೆ ತೆಗೆದುಕೊಳ್ತಕ್ಕಂಥದ್ದು ಆ ಕನ್ಸ್ಟ್ರಕ್ಷನ್ ಆಗಿರ್ತಕ್ಕಂಥ ಪಾರ್ಟನ್ನು ಮಾತ್ರ ತೆಗೆದುಕೊಳ್ತಾರೆ. ಸೊ ಅದನ್ನು ನಾವು ಲೇನ್ ಕಿಲೋಮೀಟರ್ ಅಂತ ಹೇಳ್ತೇವೆ. ಸೊ ಈಗ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರ ಇಪ್ಪತ್ತೆಂಟು ಪಾಯಿಂಟ್ ಎಂಟು ಒಂಬತ್ತು ಲೇನ್ ಕಿಲೋಮೀಟರ್ಸ್ ಅನ್ನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕಂಪ್ಲೀಟ್ ಮಾಡುವ ಮುಖಾಂತರ ಮೊದಲನೇ ಗಿನ್ನಿಸ್ ರೆಕಾರ್ಡ್ ಅನ್ನ ಬರೆಯಲಾಗಿರುತ್ತೆ. ಸೊ ಎರಡನೇ ರೆಕಾರ್ಡ್ ಏನಾಗಿರುತ್ತೆ ಅಂದ್ರೆ Highest quantity of bituminous concrete laid in twenty four hours, ಅಂದರೆ ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ಅತ್ಯಧಿಕ ಪ್ರಮಾಣದ ಬಿಟುಮಿನಸ್ ಕಾಂಕ್ರೀಟನ್ನು ಹಾಕಲಾಗಿರುತ್ತೆ. ಸೊ ಎಷ್ಟು ಕಾಂಕ್ರೀಟನ್ನು ಹಾಕಲಾಗಿರುತ್ತೆ ಅಂದರೆ ten thousand six hundred and fifty five metric tons ಅಷ್ಟು ಬಿಟುಮಿನಸ್ ಕಾಂಕ್ರೀಟ್. ಅಂದರೆ ಬಿಟುಮಿನಸ್ ಕಾಂಕ್ರೀಟ್ ಅಂದರೆ ಆ ರಸ್ತೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ವಸ್ತುಗಳ ತೂಕ ಏನಿರುತ್ತೆ ಹತ್ತು ಸಾವಿರದ ಆರುನೂರ ಐವತ್ತೈದು ಮೆಟ್ರಿಕ್ ಟನ್ಸ್ ಅಷ್ಟು ಈ ಒಂದು ಬಿಟುಮಿನಸ್ ಕಾಂಟ್ರಾಕ್ಟನ್ನು ಬಳಕೆ ಮಾಡಲಾಗಿರುತ್ತೆ. ಇದು ಕೂಡ ಸೆಕೆಂಡ್ ರೆಕಾರ್ಡ್ ಆಗಿರುತ್ತೆ. ಸೊ ಇನ್ನು ಮೂರನೇ ರೆಕಾರ್ಡ್ಗೆ ಬಂದಾಗ continuous laying of the large total quantity of bituminous concrete, ಅಂದರೆ ದೊಡ್ಡ ಪ್ರಮಾಣದ, ಅಂದರೆ ಎಲ್ಲೂ ಅಡೆತಡೆಗಳಿಲ್ಲದೆ ಬೇರೆ ಬೇರೆ ಪ್ರದೇಶಗಳ ಒಂದು ರೆಕಾರ್ಡ್ ಆಗಿರೋದಿಲ್ಲ, ನಿರಂತರವಾಗಿ ಒಂದೇ ರಸ್ತೆ ಮಾರ್ಗದಲ್ಲಿ ದೊಡ್ಡ ಪ್ರಮಾಣದ ಬಿಟುಮಿನಸ್ ಕಾಂಕ್ರೀಟ್ ಅನ್ನ ನಿರಂತರವಾಗಿ ಹಾಕುವುದು, ಎಲ್ಲೂ ಕೂಡ ಬ್ರೇಕ್ಸ್ ಇರೋದಿಲ್ಲ, ಕಂಟಿನ್ಯೂಸ್ ಆಗಿ ಹಾಕಿರ್ತಕ್ಕಂಥ ಒಂದು ದಾಖಲೆ ಆಗಿರುತ್ತೆ. ಐವತ್ತೇಳು ಸಾವಿರದ ಐನೂರ ಮೆಟ್ರಿಕ್ ಟನ್ಸ್ ಅನ್ನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಥವಾ ದೊಡ್ಡ ಪ್ರಮಾಣದ ಬಿಟುಮಿನಸ್ ಪ್ರಮಾಣವನ್ನ ನಿರಂತರವಾಗಿ ಹಾಕುವ ಮುಖಾಂತರ ಮೂರನೇ ದಾಖಲೆಯನ್ನ ಬರೆಯಲಾಗಿರುತ್ತೆ. ಇನ್ನು ನಾಲ್ಕನೇ ದಾಖಲೆಗೆ ಬಂದಾಗ continuous paving of one fifty six lane kilometres, ಅಂದರೆ ನೂರ ಐವತ್ತ ಆರು ಪಥ ಕಿಲೋಮೀಟರ್ ನಿರಂತರವಾಗಿ ಡಾಂಬಾರು ಹಾಕ್ತಕ್ಕಂಥದ್ದು ನಾಲ್ಕನೇ ಒಂದು ದಾಖಲೆ ಆಗಿರುತ್ತೆ. That is equivalent to three lane wide fifty two kilometre stretch, ಅಂದರೆ ಅದು ಎಷ್ಟಕ್ಕೆ ಸಮನಾಗಿರುತ್ತೆ ಅಂದರೆ ಮೂರು ಪಥದ ಅಗಲ ಐವತ್ತೆರಡು ಕಿಲೋಮೀಟರ್ ವಿಸ್ತರಣೆಗೆ ಸಮನಾಗಿರ್ತಕ್ಕಂಥ ಒಂದು ಪ್ರದೇಶದ ವಾರು ಇವರು ಡಾಂಬರನ್ನ ಹಾಕುವ ಮುಖಾಂತರ ನಾಲ್ಕನೇ ದಾಖಲೆಯನ್ನ ಈಗ ಬರೆಯಲಾಗಿರುತ್ತೆ. ಸೊ ಈಗ National Highway Authority of India ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋದಾದ್ರೆ, ಇದೊಂದು ನಮ್ಮ ನ್ಯಾಷನಲ್ ಹೈವೇಗಳನ್ನ ಡೆವಲಪ್ ಮಾಡ್ತಕ್ಕಂಥ ಅಪೆಕ್ಸ್ ಏಜೆನ್ಸಿ ಅಥವಾ ಉನ್ನತವಾಗಿರ್ತಕ್ಕಂಥ ಒಂದು ಸಂಸ್ಥೆ ಅಂತ ಹೇಳ್ಬೋದಾಗಿರುತ್ತೆ. ಸೊ ಇವರ ರೆಸ್ಪಾನ್ಸಿಬಿಲಿಟೀಸ್ ಏನು ಅಂದ್ರೆ ಪ್ಲಾನಿಂಗ್, ಅಂದ್ರೆ ರಸ್ತೆಗಳನ್ನ ನಿರ್ಮಾಣ ಮಾಡಲಿಕ್ಕೆ ಯೋಜನೆಗಳನ್ನು ಮಾಡ್ತಕ್ಕಂಥದ್ದು, ಕನ್ಸ್ಟ್ರಕ್ಷನ್ ನಿರ್ಮಾಣ ಮಾಡ್ತಕ್ಕಂಥದ್ದು, ನಿರ್ಮಾಣದ ನಂತರ ಅದನ್ನು ಮೇಂಟೆನೆನ್ಸ್ ನಿರ್ವಹಣೆ ಮಾಡ್ತಕ್ಕಂಥದ್ದು ಆ್ಯಂಡ್ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥದ್ದು, ಮತ್ತು ನಮ್ಮ ಎಲ್ಲ ನ್ಯಾಷನಲ್ ಪಾರ್ಕ್ಗಳ ಒಂದು ಇವೆಲ್ಲ ಜವಾಬ್ದಾರಿಗಳು National Highway Authority of India ಅಡಿಯಲ್ಲಿ ಬರುತ್ತೆ. ಸೊ ಇದನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ವರ್ಷ ನೈನ್ಟೀನ್ ಏಯ್ಟಿ ಏಯ್ಟ್, ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಇದನ್ನು ರಚನೆ ಮಾಡಲಾಗುತ್ತೆ. ಇದು Ministry of Road Transport and Highways, ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯದ ಅಡಿಯಲ್ಲಿ ಫಂಕ್ಷನ್ ಮಾಡ್ತಕ್ಕಂಥ ಒಂದು ಸಂಸ್ಥೆ ಆಗಿರುತ್ತೆ. ಸೊ ಇದು ಯಾವ ಒಂದು ಕಾಯ್ದೆಯ ಅಡಿಯಲ್ಲಿ ಸ್ಥಾಪನೆ ಮಾಡಲಾಗಿರುತ್ತೆ ಅಂದ್ರೆ National Highway Authorities of India Act nineteen eighty eight, ಸಾವಿರದ ಒಂಬೈನೂರ ಎಂಬತ್ತೆಂಟರ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಕಾಯ್ದೆ ಅಡಿಯಲ್ಲಿ ಸೊ ಇದನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಸಂಸ್ಥೆ ಆಗಿರುತ್ತೆ. ಸೊ ಇದರ ಪ್ರಮುಖ ಕಾರ್ಯಗಳು ಹೈವೇಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಅಪ್ಗ್ರೇಡ್ ಮಾಡ್ತಕ್ಕಂಥದ್ದು ಅಂಡ್ ಕಾಲಕ್ಕೆ ತಕ್ಕಂತೆ ಅದನ್ನ ವೈಡನಿಂಗ್ ಅಥವಾ ಅದರ ಅಗಲವನ್ನು ಹೆಚ್ಚಿಸ್ತಕ್ಕಂಥದ್ದು ಇವರ ಕೆಲಸವಾಗಿರುತ್ತೆ. ಮೇಂಟೆನೆನ್ಸ್ ಮತ್ತೆ ಅಸೆಟ್ ಮ್ಯಾನೇಜ್ಮೆಂಟ್ ಅಂದ್ರೆ ನಿರ್ವಹಣೆ. ಅಸೆಟ್ ಅಂದ್ರೆ ಆ ಹೆದ್ದಾರಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸ್ವತ್ತುಗಳು, ಈ ಟಾಲ್ ಕಲೆಕ್ಷನ್ ಆಗಿರ್ಬೋದು, ಈ ರೀತಿಯ ಒಂದು ವ್ಯವಸ್ಥೆಗಳನ್ನ ಕಾರ್ಯನಿರ್ವಹಣೆ ಮಾಡ್ತಕ್ಕಂಥದ್ದು ಇದರ ಜವಾಬ್ದಾರಿಯಾಗಿರುತ್ತೆ. ಸೊ ಇವರ ಪ್ರಮುಖ ಕಾರ್ಯಕ್ರಮಗಳು ಅಂದ್ರೆ National Highway Authority of India ವತಿಯಿಂದ ಬಂದಿರತಕ್ಕಂಥ ಪ್ರಮುಖ ಯೋಜನೆಗಳು ಯಾವುದು ಅಂತ ನಾವು ನೋಡೋದಾದ್ರೆ ಭಾರತ್ ಪರಿಯೋಜನಾ, ಭಾರತ್ ಮಾಲಾ ಪರಿಯೋಜನಾ, National Highway Development Programme, Green Highway Policy ಮತ್ತೆ ಎಕ್ಸ್ಪ್ರೆಸ್ ವೇ ಡೆವಲಪ್ಮೆಂಟ್ ಇವೆಲ್ಲ ಕೂಡ so National Highway Authority of India ವತಿಯಿಂದ ಲಾಂಚ್ ಆಗಿರ್ತಕ್ಕಂಥ ಕಾರ್ಯಕ್ರಮಗಳಾಗಿರುತ್ತೆ. So with this let's get into question number two. I I S C open circuit wind tunnel ಅನ್ನು ಮೂಲತಃ ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? The I I S C open circuit wind tunnel was originally established in. So ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಲ್ಲಿ ಡೆವಲಪ್ ಮಾಡಿರ್ತಕ್ಕಂಥ open circuit wind tunnel. So ಈ ಓಪನ್ ಸರ್ಕ್ಯೂಟ್ ವಿಂಡ್ ಟನಲ್ ಅನ್ನ ನಾವು ಏರೋಡೈನಮಿಕ್ಸ್ ಅನ್ನ ಅಧ್ಯಯನ ಮಾಡಲಿಕ್ಕೆ ಬಳಸ್ತಕ್ಕಂಥ ಒಂದು ವ್ಯವಸ್ಥೆ ಆಗಿರುತ್ತೆ. ಸೊ ಇದನ್ನ ಈಗ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ, ಅಂದ್ರೆ ಮೇಲ್ದರ್ಜೆಗೆ ಏರಿಸ್ತಾ ಇದ್ದಾರೆ. ಬಟ್ ಇದನ್ನ ಮೂಲತಃ ಒರಿಜಿನಲಿ ಪ್ರಥಮ ಬಾರಿಗೆ ಸ್ಥಾಪನೆ ಮಾಡಿದ ವರ್ಷ ಯಾವುದು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ನೈನ್ಟೀನ್ ಫಿಫ್ಟಿ ನೈನ್, ಸಾವಿರದ ಒಂಬೈನೂರ ಐವತ್ತ ಒಂಬತ್ತರಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಈ ಒಂದು ವ್ಯವಸ್ಥೆ ಏನೋ ಇಂಡಿಯಾಸ್ ಓಲ್ಡೆಸ್ಟ್, ಭಾರತ ದೇಶದ ಅತ್ಯಂತ ಹಳೆಯ ಓಪನ್ ಸರ್ಕ್ಯೂಟ್ ವಿಂಡ್ ಟನಲ್ ಏನಿರುತ್ತೆ ಇದಿರ್ತಕ್ಕಂಥದ್ದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಇದನ್ನ ಈಗ ಅಪ್ಗ್ರೇಡ್ ಮಾಡ್ತಕ್ಕಂಥ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿರುತ್ತೆ. ಸೊ ಇದರ ಬಗ್ಗೆ ನಾವಿಲ್ಲಿ ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಸೊ ಈ ಒಂದು ವ್ಯವಸ್ಥೆ ಇರ್ತಕ್ಕಂಥದ್ದು ಬೆಂಗಳೂರಿನ I I S ಸಿಯಲ್ಲಿ ಇರ್ತಕ್ಕಂಥದ್ದು. ಮೂಲತಃ ಇದನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನೈನ್ಟೀನ್ ಫಿಫ್ಟಿ ನೈನ್ ಅಲ್ಲಿ ಇದನ್ನ ಸ್ಥಾಪನೆ ಮಾಡಿರ್ತಾರೆ. So this is India's oldest operational open circuit wind tunnel ಆಗಿರುತ್ತೆ. ಅಂದ್ರೆ ಭಾರತ ದೇಶದ ಅತ್ಯಂತ ಹಳೆಯ ಮತ್ತೆ ಇನ್ನೂ ಕೂಡ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಓಪನ್ ಸರ್ಕ್ಯೂಟ್ ವಿಂಡ್ ಟನಲ್ ಅಥವಾ ಸುರಂಗ ಇದಾಗಿರುತ್ತೆ. So it plays a key role in aerospace and aerodynamic research. ಅಂದ್ರೆ ಏರೋಸ್ಪೇಸ್ ಆಗಿರ್ಬೋದು ಅಥವಾ ಏರೋಡೈನಮಿಕ್ ಸಂಶೋಧನೆಗಳಿಗೆ ಸಂಬಂಧಪಟ್ಟಂತೆ ಪ್ರಮುಖ ಪಾತ್ರ ವಹಿಸ್ತಕ್ಕಂಥ ಒಂದು ಟನಲ್ ಇದಾಗಿರುತ್ತೆ. ಸೊ ಇದರ ಹಿಸ್ಟಾರಿಕಲ್ ಸಿಗ್ನಿಫಿಕೆನ್ಸ್, ಐತಿಹಾಸಿಕ ಮಹತ್ವ ಏನು ಅಂತ ನಾವು ನೋಡೋದಾದ್ರೆ, design during early years of Indian aerospace research. ಅಂದರೆ ಭಾರತ ದೇಶದಲ್ಲಿ ಈ ವಾಯುಯಾನ ಸಂಶೋಧನೆ ಆರಂಭ ಯುಗದಲ್ಲಿ ಪ್ರಾರಂಭವಾದ ಸಮಯ ಏನಿದೆ ಆ ಸಮಯದಲ್ಲಿ ಇದನ್ನ ವಿನ್ಯಾಸಗೊಳಿಸಿರ್ತಕ್ಕಂಥ ಒಂದು ಏನೋ ವ್ಯವಸ್ಥೆ ಇದಾಗಿರುತ್ತೆ. Associated with pioneers like Satish Dhawan. ಅಂದರೆ ಈ ಒಂದು ಏರೋಡೈನಮಿಕ್ ಟನಲ್ ಏನಿದೆ ಇದು ಸತೀಶ್ ಧವನ್ ರವರಂತಹ ಪ್ರವರ್ತಕರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಟನಲ್ ಇದಾಗಿರುತ್ತೆ. And supported national aircraft, space and automotive projects. ಅಂದರೆ ನಮ್ಮ ಭಾರತ ದೇಶದ ಕೆಲವೊಂದು ಯೋಜನೆಗಳು, ಫಾರ್ ಎಕ್ಸಾಂಪಲ್ ವಿಮಾನಕ್ಕೆ ಸಂಬಂಧಪಟ್ಟಂತೆ, ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂತೆ ಮತ್ತು ವಾಹನಗಳಿಗೆ ಸಂಬಂಧಪಟ್ಟಂತೆ ಅನೇಕ ಯೋಜನೆಗಳಿಗೆ ಬೆಂಬಲವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇದಾಗಿರುತ್ತೆ. ಸೊ ಇದನ್ನ <clears throat> ಯಾಕೆ ಇವಾಗ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ ಅಥವಾ ಮೇಲ್ದರ್ಜೆಗೆ ಹೇರಿಸಲಿಕ್ಕೆ ಕಾರಣವೇನು ಅಂತ ನಾವು ನೋಡೋದಾದ್ರೆ, Ageing mechanical and electrical systems. Obviously ಅದು ದಿನ ಕಳೆದಂತೆ ಅಲ್ಲಿ ವೇರ್ ಅಂಡ್ ಟೇರ್ ಆಗಿರುತ್ತೆ. ಆ ವೇರ್ ಅಂಡ್ ಟೇರನ್ನು ಸರಿಪಡಿಸ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. Need for higher wind speed ಅಂದರೆ ಈಗ ಹೆಚ್ಚಿನ ಗಾಳಿಯ ವೇಗದ ಅವಶ್ಯಕತೆ ಇರ್ತಕ್ಕಂಥದ್ದು. ಯಾಕಂದರೆ ಇತ್ತೀಚೆಗೆ ಬರ್ತಾ ಇರ್ತಕ್ಕಂಥ ಈ ಹೊಸ ಏನೋ ಏರೋಡೈನಮಿಕ್ ರಿಲೇಟೆಡ್ ಏನು ನಾವು ಬಳಕೆ ಮಾಡ್ತಾ ಇದ್ದೇವೆ ಅವೆಲ್ಲ ಸ್ವಲ್ಪ ಅಡ್ವಾನ್ಸ್ಡ್ ಆಗಿರುವ ಕಾರಣದಿಂದ ಆ ವಿಂಡ್ ಸ್ಪೀಡನ್ನು, ಆ ಸ್ಪೀಡ್ಗೆ ಈ ಎಲ್ಲ ಏರೋಪ್ಲೇನ್ಸ್ ಆಗಿರ್ಬೋದು ಅಥವಾ ಚಾಪರ್ಸ್ ಆಗಿರ್ಬೋದು ಯಾವ ರೀತಿ ಬಿಹೇವ್ ಮಾಡುತ್ತೆ ಅದನ್ನು ನಾವು ಅಧ್ಯಯನ ಮಾಡಬೇಕಾಗಿರುತ್ತೆ. ಸೊ ಅದಕ್ಕೆ ವಿಂಡ್ ಸ್ಪೀಡ್ನ ಒಂದು ಅಪ್ಗ್ರೇಡಿಂಗ್ ಅನ್ನು ಕೂಡ ಮಾಡಬೇಕಾಗಿರುತ್ತೆ. And modern testing accuracy and automation ಅಂದರೆ ಆಧುನಿಕ ಪರೀಕ್ಷಾ ನಿಖರತೆ ಮತ್ತು ಯಾಂತ್ರೀಕರಣಗೊಂಡ ಬೇಡಿಕೆ ಈಗ ಹೆಚ್ಚಾಗಿರ್ತಕ್ಕಂಥದ್ದು ಇನ್ನೊಂದು ಕಾರಣವಾಗಿರುತ್ತೆ. Alignment with current aerospace and industrial needs ಅಂದರೆ ಪ್ರಸ್ತುತವಾಗಿ ಏನು ಪ್ರವೃತ್ತಿಯಲ್ಲಿದೆ, ಏನು ಟ್ರೆಂಡಿಂಗಲ್ಲಿದೆ ಅದರ ಜೊತೆ ನಾವು ಅಪ್ಗ್ರೇಡ್ ಮಾಡ್ಕೊಳ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿರುತ್ತೆ. ಸೊ ಅದರಿಂದ ಕೂಡ ಇದನ್ನು ಅಪ್ಗ್ರೇಡ್ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಏನೇನು ಚೇಂಜ್ ಮಾಡ್ತಾ ಇದ್ದಾರೆ ಅಂತ ನಾವಿಲ್ಲಿ ನೋಡೋದಾದ್ರೆ, ಹೈ ಎಫಿಷಿಯನ್ಸಿ ಮೋಟಾರ್ ಮತ್ತು ಫ್ಯಾನ್ ಸಿಸ್ಟಮನ್ನು ಇನ್ಕ್ಲೂಡ್ ಮಾಡ್ತಾರೆ. ಅಂದರೆ ಹೆಚ್ಚಿನ ಕಾರ್ಯಕ್ಷಮತೆಯನ್ನು ಹೊಂದಿರತಕ್ಕಂಥ ಮೋಟಾರನ್ನು ಆ ಫ್ಯಾನ್ ಸಿಸ್ಟಮನ್ನು ಹೆಚ್ಚು ಮಾಡಿದಾಗ ಆ ವಿಂಡ್ ಸ್ಪೀಡ್ ಅಂತಕ್ಕಂಥದ್ದು ಹೆಚ್ಚಾಗುತ್ತೆ. Improved control and automation system ಅಂದರೆ ಆಟೋಮೇಷನ್ ಅಂದರೆ ಅದು ತನ್ನಷ್ಟಕ್ಕೆ ತಾನೇ ನಿರ್ವಹಿಸ್ತಕ್ಕಂಥ ಒಂದು ವ್ಯವಸ್ಥೆ ಏನಿದೆ ಅದನ್ನ ಇನ್ನೂ ಕೂಡ ಸುಧಾರಿಸ್ತಕ್ಕಂಥ ಒಂದು ಬದಲಾವಣೆ ಮಾಡಲಾಗುತ್ತೆ. ಅದ್ರ ಜೊತೆಗೆ ರಿಲಯಬಿಲಿಟಿ ಹೆಚ್ಚಾಗುತ್ತೆ, ಅಂದರೆ ವಿಶ್ವಾಸಾರ್ಹತೆ, ಅಂದರೆ ಅದರಿಂದ ಬರ್ತಕ್ಕಂಥ ಔಟ್ಪುಟ್ ಏನಿದೆ ಅದು ನಂಬಲರ್ಹವಾಗಿರ್ತಕ್ಕಂಥ ಒಂದು ಔಟ್ಪುಟ್ಟನ್ನು ಕೊಡುವ ಹಾಗೆ ಅದನ್ನು ಮೇಲ್ದರ್ಜೆಗೆ ಏರಿಸ್ತಕ್ಕಂಥದ್ದು. And better data acquisition and monitoring ಅಂದರೆ ಅದರಿಂದ ಸಿಗ್ತಕ್ಕಂಥ ಒಂದು ದತ್ತಾಂಶ ಏನಿರುತ್ತೆ ಅದನ್ನು ಉತ್ತಮವಾಗಿ ನಿರ್ವಹಣೆ ಮಾಡಲಿಕ್ಕೆ ಮತ್ತು ಮೇಲ್ವಿಚಾರಣೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಮಾಡಿಫಿಕೇಶನ್ಸನ್ನು ಸೊ ಇಲ್ಲಿ ಮಾಡ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿರುತ್ತೆ. ಹಾಗಿದ್ರೆ ಇದಿರ್ತಕ್ಕಂಥದ್ದು ನಮ್ಮ ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಇರ್ತಕ್ಕಂಥದ್ದು. ಸೊ ಹಾಗಿದ್ರೆ I I S C of Bengaluru ಬಗ್ಗೆ ನಾವು ಬೇಸಿಕ್ ಮಾಹಿತಿಯನ್ನು ಡಿಸ್ಕಸ್ ಮಾಡೋದಾದ್ರೆ, ಇದು premier public research university in India, ಅಂದರೆ ನಮ್ಮ ಭಾರತ ದೇಶದ ಪ್ರಮುಖ ಸಾರ್ವಜನಿಕ ಸಂಶೋಧನಾ ವಿಶ್ವವಿದ್ಯಾಲಯ ಆಗಿರುತ್ತೆ. ಇದನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನೈನ್ಟೀನ್ ನಾಟ್ ನೈನ್, ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಸ್ಥಾಪನೆ ಮಾಡ್ತಾರೆ. ಸೊ ಇದು ವಿಷನ್ ಆಫ್ ಜಮ್ಶೆಡ್ಜಿ ಟಾಟಾ, ಜಮ್ಶೆಡ್ಜಿ ಟಾಟಾರವರ ಆ ಒಂದು ದೃಷ್ಟಿಕೋನ ಏನಿತ್ತು ಅದರ ಪ್ರಕಾರ ಇದನ್ನ ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಅಂದ್ರೆ ಸರ್ಕಾರ, ಭಾರತ ಸರ್ಕಾರದ ಸಹಾಯದಿಂದ ಮಹಾರಾಜ ಆಫ್ ಮೈಸೂರು ಇವರ ಸಹಾಯದಿಂದ ಇದನ್ನ ಸಪೋರ್ಟ್ I mean ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಏನೋ ವಿಶ್ವವಿದ್ಯಾನಿಲಯ ಆಗಿರುತ್ತೆ. ಹಾಗಿದ್ರೆ ಈ ಒಂದು I I S ಸಿನ ಮೋಟೋ ಅಥವಾ ಧ್ಯೇಯವಾಕ್ಯ ಏನು ಅಂತ ನಾವು ನೋಡೋದಾದ್ರೆ ತೇಜಸ್ವಿ ನವದಿತ ಮಸ್ತು ಅಂತಕ್ಕಂಥದ್ದು ಇದರ ಧ್ಯೇಯವಾಕ್ಯವಾಗಿರುತ್ತೆ. ಸೊ ಇದರ ಅರ್ಥ ಏನು ಅಂದ್ರೆ may our learning be enlightened, ಅಂದ್ರೆ ನಮ್ಮ ಒಂದು ಕಲಿಕೆ ಅಂತಕ್ಕಂಥದ್ದು ಜ್ಞಾನೋದಯವಾಗಲಿ ವಾಗಲಿ ಅಂತಕ್ಕಂಥ ಒಂದು ಘೋಷವಾಕ್ಯದಿಂದ ಸೊ ಈ ಒಂದು ವಿಶ್ವವಿದ್ಯಾನಿಲಯವನ್ನ ಸ್ಥಾಪನೆ ಮಾಡಲಾಗಿರುತ್ತೆ. ಹಾಗಿದ್ರೆ ಇದರ ಕೆಪಾಸಿಟೀಸ್ ಏನು, ಇದರ ರಿಸರ್ಚ್ ಕೆಪಾಸಿಟೀಸ್ ಅಥವಾ ಸಂಶೋಧನಾ ಸಾಮರ್ಥ್ಯಗಳು ಏನು ಅಂತ ನಾವು ನೋಡೋದಾದ್ರೆ ಏರೋಸ್ಪೇಸ್ ಅಂಡ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ಗೆ ಸಂಬಂಧಪಟ್ಟಂತೆ, ಫಿಸಿಕ್ಸ್, ಕೆಮಿಸ್ಟ್ರಿ ಅಂಡ್ ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂತೆ, ಇವನ್ ಮೆಟೀರಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಸಂಶೋಧನೆಗಳನ್ನು ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ಮೂಲಸೌಕರ್ಯಗಳು ಇರ್ತವೆ. ಬಯೋಲಾಜಿಕಲ್ ಸೈನ್ಸಸ್, ಜೈವಿಕ ವಿಜ್ಞಾನ ಆಗಿರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂಡ್ ಡಾಟಾ ಸೈನ್ಸ್ಗೆ ಸಂಬಂಧಪಟ್ಟಂತೆ, ಕ್ಲೈಮೇಟ್, ಎನರ್ಜಿ ಅಂಡ್ ಸಸ್ಟೈನಬಿಲಿಟಿ, ಹವಾಮಾನ, ಇಂಧನ ಮತ್ತು ಸುಸ್ಥಿರತೆಗೆ ಸಂಬಂಧಪಟ್ಟಂತೆ ಎಲ್ಲ ಸಂಶೋಧನೆಗಳನ್ನು ಮಾಡಲಿಕ್ಕೆ ಅವಕಾಶವಾಗ್ತಕ್ಕಂಥ ಎಲ್ಲ ಮೂಲ ಸೌಕರ್ಯಗಳನ್ನು ಇದು ಒಳಗೊಂಡಿರುತ್ತೆ. ಸೊ ಇನ್ನು ನ್ಯಾಷನಲ್ ಮತ್ತು ಗ್ಲೋಬಲ್ ರೋಲ್ ಅಂದರೆ ರಾಷ್ಟ್ರೀಯವಾಗಿ ಮತ್ತು ಜಾಗತಿಕವಾಗಿ ಇದು ನಿರ್ವಹಿಸ್ತಕ್ಕಂಥ ಪಾತ್ರವೇನು ಅಂತ ನಾವಿಲ್ಲಿ ನೋಡೋದಾದ್ರೆ ಸಪೋರ್ಟ್ಸ್ ನ್ಯಾಷನಲ್ ಮಿಷನ್ಸ್ ಅಂದರೆ ರಾಷ್ಟ್ರ ಮಟ್ಟದಲ್ಲಿ ನಡೀತಕ್ಕಂಥ ಕಾರ್ಯಾಚರಣೆಗಳು. ಫಾರ್ ಎಕ್ಸಾಂಪಲ್ ಅದು ಸ್ಪೇಸ್ ಇರ್ಬೋದು, ಡಿಫೆನ್ಸ್ ಇರ್ಬೋದು, ಎನರ್ಜಿ ಅಥವಾ ಇಂಧನಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕಾರ್ಯಾಚರಣೆಗಳಿಗೆ ಇದು ಬೆಂಬಲಿತವಾಗಿರುತ್ತೆ. Collaborations with ISRO, D R D O, H A L and industries ಅಂದರೆ ISRO, D R D O ಮತ್ತು ಎಚ್ ಎ ಎಲ್ ಅಥವಾ ಇತರ ಕೈಗಾರಿಕೆಗಳೊಂದಿಗೆ ಇದು ಸಹಯೋಗವನ್ನು ಹೊಂದಿರತಕ್ಕಂಥದ್ದು. ಗ್ಲೋಬಲ್ ಅಕಾಡೆಮಿಕ್ ಪಾರ್ಟ್ನರ್ಶಿಪ್ಸ್ ಅಂದರೆ not only within India, so even ಜಾಗತಿಕವಾಗಿ ಕೂಡ ಹೆಚ್ಚು ಪಾಲುದಾರಿಕೆಯನ್ನು ಹೊಂದಿರತಕ್ಕಂಥ ಒಂದು ಸಂಸ್ಥೆಯಾಗಿ ನಾವು ಇದನ್ನು ನೋಡ್ಬೋದಾಗಿರುತ್ತೆ. So with this let's get into question number three. Major Swati Shantakumar ಎಲ್ಲಿಗೆ ಸ್ಥಳೀಯವರು? Major Swati Shanti Kumar is a native of. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇವರು ನಮ್ಮ ಬೆಂಗಳೂರಿನ ಮಹಿಳೆಯಾಗಿರ್ತಾರೆ. ಸೊ ಇವರ ಬಗ್ಗೆ ನಾವು ಪ್ರಶ್ನೆಯನ್ನ ಕೊಡಲಿಕ್ಕೆ ಕಾರಣ ಏನು ಅಂದ್ರೆ, ಸೊ ಇವರು ಇಂಡಿಯನ್ ಆರ್ಮಿ ಆಫೀಸರ್ ಆಗಿರ್ತಾರೆ ಅಥವಾ ಭಾರತೀಯ ಸೇನಾ ಅಧಿಕಾರಿಯಾಗಿರ್ತಾರೆ. ಸೊ ಇವರಿಗೆ U N secretary general award ಅನ್ನ ನೀಡಲಾಗಿರುತ್ತೆ. ಅಂದ್ರೆ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಈ ಒಂದು ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಹಾಗಿದ್ರೆ ಇವರ ಕಾಂಟ್ರಿಬ್ಯೂಷನ್ ಏನು ಅನ್ನೋದನ್ನ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಅವರ ಹೆಸರು ಮೇಜರ್ ಸ್ವಾತಿ ಶಾಂತಾಕುಮಾರ್ ಅಂತಕ್ಕಂಥದ್ದು ಅವರ ಹೆಸರಾಗಿರುತ್ತೆ. ಇಂಡಿಯನ್ ಆರ್ಮಿದಲ್ಲಿ ಅವರು ಅಧಿಕಾರಿ ಅಥವಾ ಆಫೀಸರ್ ಆಗಿರ್ತಾರೆ. ಸೊ ಇವರು ಬೆಂಗಳೂರಿನ ನೇಟಿವ್ ಆಗಿರ್ತಾರೆ. ಸೊ ಪ್ರಶಸ್ತಿಯ ವಿವರಗಳನ್ನ ನಾವು ನೋಡೋದಾದ್ರೆ ಈ ಪ್ರಶಸ್ತಿಯನ್ನ United Nations Secretary General's Award, ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹೇಳ್ತಕ್ಕಂಥದ್ದು. ಸೊ ಯಾವ ಕ್ಯಾಟಗರಿ ಅಥವಾ ಯಾವ ವರ್ಗದಲ್ಲಿ ಇವರಿಗೆ ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ ಅಂದ್ರೆ gender equality or gender inclusive peace keeping, ಅಂದ್ರೆ ಲಿಂಗ ಸಮಾನತೆ ಅಥವಾ ಲಿಂಗವನ್ನ ಒಳಗೊಂಡಂತೆ ಅಥವಾ ಲಿಂಗ ಅಂತರ್ಗತ ಶಾಂತಿ ಪಾಲನೆ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ಈ ಒಂದು ವರ್ಗದಲ್ಲಿ ಇವರಿಗೆ ವಿಶ್ವಸಂಸ್ಥೆಯ ಒಂದು ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಹಾಗಿದ್ರೆ ಇವರು ಯಾವ ಮಿಷನ್ ಅಲ್ಲಿ ಅಥವಾ ಎಲ್ಲಿ ಪೋಸ್ಟಿಂಗ್ ಅನ್ನ ಮಾಡಲಾಗಿತ್ತು ಅಂತ ನಾವಿಲ್ಲಿ ನೋಡೋದಾದ್ರೆ, served with U N mission in South Sudan. ಅಂದ್ರೆ ಈ ದಕ್ಷಿಣ ಸುಡಾನ್ ಏನಿದೆ ಅಲ್ಲಿ ವಿಶ್ವಸಂಸ್ಥೆಯ ವತಿಯಿಂದ ಪೀಸ್ ಕೀಪಿಂಗ್ ಅಂತ ಕರೀತಾರೆ. ಪೀಸ್ ಕೀಪಿಂಗ್ ಅಂದ್ರೆ ಶಾಂತಿ ಪಾಲನಾ ಪಡೆ ಅಂತ ಹೇಳ್ತೇವೆ. ಸೊ ಇದನ್ನ ವಿಶ್ವಸಂಸ್ಥೆಯ ವತಿಯಿಂದ ಬ್ಲೂ ಹೆಲ್ಮೆಟ್ಸ್ ಅಂತ ಕೂಡ ಕರೆಯಲಾಗುತ್ತೆ. ಸೊ ಈ ಒಂದು ಬ್ಲೂ ಹೆಲ್ಮೆಟ್ಸ್ ಏನಿದೆ ಬೇರೆ ಬೇರೆ ರಾಷ್ಟ್ರಗಳ ಮಿಲಿಟರಿಯನ್ನ ಇದರಲ್ಲಿ ಕಾರ್ಯಾಚರಣೆಗೆ ಬಳಸಿಕೊಳ್ಳಲಾಗುತ್ತೆ. ಸೊ ಅದೇ ರೀತಿ ನಮ್ಮ ಭಾರತ ದೇಶದಿಂದ ಕೂಡ ಈ U N peace keeping mission ಏನಿರುತ್ತೆ ಅದರಿಂದ ನಮ್ಮ ಭಾರತ ದೇಶದಿಂದ ಕೂಡ ಅತಿ ಹೆಚ್ಚಿನ ಮಿಲಿಟರಿ ಪರ್ಸನಲ್ ಅನ್ನ ನಾವು ಕೊಡುಗೆಯಾಗಿ ನೀಡ್ತಾ ಇದ್ದೇವೆ. ಸೊ ಅದರ ಒಂದು ಭಾಗವಾಗಿ ಇವರು ಸೌತ್ ಸುಡಾನ್, ಯಾಕಂದ್ರೆ ಈ ರೀತಿಯ ರಾಷ್ಟ್ರಗಳಲ್ಲಿ ಹೆಚ್ಚಿನ ಮಿಲಿಟರಿ ಇರೋದಿಲ್ಲ ಮತ್ತೆ ಸಂಘರ್ಷಗಳು ಇರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಒಂದು ನ್ಯೂಟ್ರಲ್ ಮಿಲಿಟರಿಯನ್ನ ಇಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಿರುತ್ತೆ. ಆ ನ್ಯೂಟ್ರಲ್ ಮಿಲಿಟರಿಯನ್ನೇ ನಾವು U N peace keeping mission ಅಂತ ಹೇಳ್ತೇವೆ. ಸೊ ಅದರ ಮಿಲಿಟರಿಯ ಭಾಗವಾಗಿ ನಮ್ಮ ಭಾರತ ದೇಶದ, ನಮ್ಮ ಕರ್ನಾಟಕದ, ನಮ್ಮ ಬೆಂಗಳೂರಿನ ಈ ಮಹಿಳೆ ಆ ಒಂದು ಯು ಎನ್ ಪೀಸ್ ಕೀಪಿಂಗ್ ಕಾರ್ಯಾಚರಣೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಇವರು ಮಾಡಿರ್ತಕ್ಕಂಥ project equal partners lasting peace, ಅಂದ್ರೆ ಸಮಾನ ಪಾಲುದಾರರು ಶಾಶ್ವತ ಶಾಂತಿ ಅಂತಕ್ಕಂಥ ಒಂದು ಯೋಜನೆಯಲ್ಲಿ ಸೊ ಇವರು ತಮ್ಮ ಪಾತ್ರವನ್ನ ನಿರ್ವಹಿಸಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಆಮೇಲೆ ಈ empowering women in conflict affected areas, ಅಂದ್ರೆ ಈ ಸಂಘರ್ಷ ಪೀಡಿತ ಪ್ರದೇಶಗಳಲ್ಲಿ ಮಹಿಳೆಯರ ಸಬಲೀಕರಣಕ್ಕಾಗಿ ಇವರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ. And promoted women's participation in peace building, ಅಂದ್ರೆ ಶಾಂತಿಯನ್ನ ನಿರ್ಮಾಣ ಮಾಡುವ ವ್ಯವಸ್ಥೆಯಲ್ಲಿ ಮಹಿಳೆಯರ ಪಾತ್ರವನ್ನ ಪ್ರಚಾರ ಮಾಡಿರುವ ಉದ್ದೇಶಕ್ಕಾಗಿ ಕೂಡ ಸೊ ಇವರಿಗೆ ಈ ಒಂದು ಅವಾರ್ಡ್ ಅನ್ನ ನೀಡಲಾಗಿರುತ್ತೆ. ಹಾಗಿದ್ರೆ ಇವ್ರು ಕೊಟ್ಟಿರ್ತಕ್ಕಂಥ ಮೇಜರ್ ಕಾಂಟ್ರಿಬ್ಯೂಷನ್ಸ್ ಅಥವಾ ಕೊಡುಗೆಗಳನ್ನ ನಾವು ನೋಡೋದಾದ್ರೆ, led India's first all women military engagement team, ಅಂದ್ರೆ ಭಾರತ ದೇಶದ ಮೊದಲ ಎಲ್ಲಾ ಮಹಿಳೆಯರ, ಅಂದ್ರೆ ಅಲ್ಲಿರ್ತಕ್ಕಂಥವರು ಎಲ್ಲಾ ಮಹಿಳೆಯರ ಒಂದು ತಂಡವನ್ನ ಇವರು ಮುನ್ನಡೆಸಿರ್ತಕ್ಕಂಥದ್ದು ಇವರ ಒಂದು ಕೊಡುಗೆ ಆಗಿರುತ್ತೆ. And conducted patrols in remote and sensitive areas, ಅಂದ್ರೆ ಯಾವ್ದ್ಯಾವ್ದು ಸೂಕ್ಷ್ಮ ಪ್ರದೇಶಗಳಿರುತ್ತೆ ಅದರಲ್ಲಿ ಮಹಿಳೆಯರಾಗಿ ಗಸ್ತು ತಿರುಗಿರ್ತಕ್ಕಂಥದ್ದು ಕೂಡ ಇವರ ಒಂದು ಕಾಂಟ್ರಿಬ್ಯೂಷನ್ ಆಗಿರುತ್ತೆ. And built trust with local communities, ಅಂದ್ರೆ ಸ್ಥಳೀಯ ಸಮುದಾಯಗಳಲ್ಲಿ ಒಂದು ವಿಶ್ವಾಸಾರ್ಹತೆಯನ್ನ ಹೆಚ್ಚು ಮಾಡಿರ್ತಕ್ಕಂಥದ್ದು. Improved safety and confidence among women, ಅಂದ್ರೆ ಮಹಿಳೆಯರಲ್ಲಿ ಒಂದು ಆತ್ಮವಿಶ್ವಾಸ ಅಥವಾ ನಂಬಿಕೆಯನ್ನ ಹೆಚ್ಚು ಮಾಡಿರ್ತಕ್ಕಂಥದ್ದು. ಸೊ ಇವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳ ಪಟ್ಟಿಯಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಇನ್ನು U N mission in South Sudan, South Sudan ಅಲ್ಲಿ ಇವ್ರೇನ್ ಕಾರ್ಯಾಚರಣೆ ಮಾಡಿರ್ತಾರೆ, ಸೊ ಇದರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಡಿಸ್ಕಸ್ ಮಾಡೋದಾದ್ರೆ, ಈ ಒಂದು ಮಿಷನ್ ಅನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ ಮಿಷನ್ ಆಗಿರುತ್ತೆ. ಸೊ ಸೂಡಾನ್ ಅಥವಾ ಸೌತ್ ಸೂಡಾನ್ ಏನಿದ್ದಾವೆ, ಸೊ ಇವೆರಡೂ ಕೂಡ ಆಫ್ರಿಕಾದಲ್ಲಿ ಬರ್ತಕ್ಕಂಥ ಕಂಟ್ರೀಸ್ ಆಗಿರ್ತವೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಸೌತ್ ಸುಡಾನ್ ಅನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಇದರ ಮೇಲೆ ಇರ್ತಕ್ಕಂಥ ರಾಷ್ಟ್ರವನ್ನ ನಾವು ಕೇವಲ ಸೂಡಾನ್ ಅಂತ ಕರಿತೇವೆ. ಸೊ ಸೂಡಾನ್ ಇಂದ ಸಪರೇಟ್ ಆಗಿರ್ತಕ್ಕಂಥ ಇನ್ನೊಂದು ಆಫ್ರಿಕನ್ ನೇಷನ್ ಅನ್ನ ನಾವು ಸೌತ್ ಸುಡಾನ್ ಅಂತ ಹೇಳ್ತೇವೆ. ಸೊ ಸೌತ್ ಸುಡಾನ್ನ ನಾವು ಎಕ್ಸ್ಪ್ಯಾಂಡ್ ಮಾಡಿದಾಗ ಈ ಮ್ಯಾಪಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಅದರ ಕ್ಯಾಪಿಟಲ್ ಸಿಟಿಯನ್ನ ನಾವು ಜೂಬಾ ಅಂತ ಕರಿತೇವೆ. ಸೊ ಇದರಲ್ಲಿ ಮುಖ್ಯವಾಗಿ ವೈಟ್ ನೈಲ್ ಇದರ ಮುಖಾಂತರ ಹರಿಯುತ್ತೆ. ವೈಟ್ ನೈಲ್ ಅಥವಾ ಬಿಳಿಯ ನೈಲ್ ಇದರ ಮುಖಾಂತರ ಹರಿಯುತ್ತೆ. ವೈಟ್ ನೈಲ್ ಉಗಮವಾಗ್ತಕ್ಕಂಥದ್ದು ಲೇಕ್ ವಿಕ್ಟೋರಿಯಾದಲ್ಲಿ ಉಗಮವಾಗುತ್ತೆ. ಹಾಗಿದ್ರೆ ಲೇಕ್ ವಿಕ್ಟೋರಿಯಾ ಮೂರು ರಾಷ್ಟ್ರಗಳೊಂದಿಗೆ ತನ್ನ ಗಡಿಯನ್ನ ಶೇರ್ ಮಾಡ್ಕೊಳ್ಳುತ್ತೆ. ಆ ಮೂರು ರಾಷ್ಟ್ರಗಳು ಯಾವುದು ಅನ್ನೋದನ್ನ ನೀವು ಕಮೆಂಟ್ಸ್ ಅಲ್ಲಿ ತಿಳಿಸ್ಬೋದಾಗಿರುತ್ತೆ. ಸೊ ಲೇಕ್ ವಿಕ್ಟೋರಿಯಾದಲ್ಲಿ ಹುಟ್ಟಿರ್ತಕ್ಕಂಥ ಈ ಒಂದು ವೈಟ್ ನೈಲ್ ಸೌತ್ ಸುಡಾನ್ನ ಮುಖಾಂತರ ಹರಿದು ನಂತರ ಸುಡಾನ್ಗೆ ಬರುತ್ತೆ. ಸುಡಾನ್ನ ಕ್ಯಾಪಿಟಲ್ ಸಿಟಿ ಆಗಿರ್ತಕ್ಕಂಥ ಒಂದು ಕಾರ್ಟಮ್ ಏನಿರುತ್ತೆ ಆ ಒಂದು ಭಾಗದಲ್ಲಿ ಬ್ಲೂ ನೈಲ್ ಬಂದದಕ್ಕೆ ಸೇರ್ಕೊಳ್ಳುತ್ತೆ. ಸೊ ಬ್ಲೂ ನೈಲ್ ಅಂತಕ್ಕಂಥದ್ದು ಲೇಕ್ ತಾನಾದಿಂದ ಉಗಮವಾಗ್ತಕ್ಕಂಥ ಒಂದು ನದಿ ಆಗಿರುತ್ತೆ. ಸೊ ಇಲ್ಲಿಂದ ಮುಂದಕ್ಕೆ ಅದು ನೈಲ್ ನದಿಯಾಗಿ ಮುಂದಕ್ಕೆ ಈಜಿಪ್ಟ್ನ ಮುಖಾಂತರ ಹರಿದುಕೊಂಡು ಹೋಗ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಇದು ಈ ಒಂದು ಸೌತ್ ಸುಡಾನ್ಗೆ ಸಂಬಂಧಪಟ್ಟಂತೆ. ಸೊ ಈ ಒಂದು ಸೌತ್ ಸುಡಾನ್ ಮತ್ತೆ ಸುಡಾನ್ಗೆ ಸಂಘರ್ಷಗಳಿರುತ್ತೆ ಅಂಡ್ ಇಂಟರ್ನಲ್ ಡಿಸ್ಟರ್ಬೆನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಸೊ ಅದನ್ನ ಕಂಟ್ರೋಲ್ ಮಾಡಲಿಕ್ಕೆ ವಿಶ್ವಸಂಸ್ಥೆ ಒಂದು ಮಿಲಿಟರಿ ಪಡೆಯನ್ನ ಅಲ್ಲಿ ಎಂಗೇಜ್ ಮಾಡಿರ್ತಾರೆ. ಅದನ್ನೇ ನಾವು ಪೀಸ್ ಕೀಪಿಂಗ್ ಮಿಲಿಟರಿ ಅಥವಾ ಬ್ಲೂ ಹೆಲ್ಮೆಟ್ಸ್ ಅಂತ ಕರಿತೇವೆ. ಅದರಲ್ಲಿ ನಮ್ಮ ಭಾರತ ದೇಶದ ಮಹಿಳೆ ಹೆಚ್ಚು ಕೊಡುಗೆಯನ್ನ ನೀಡಿರುವ ಕಾರಣದಿಂದ ವಿಶ್ವಸಂಸ್ಥೆಯ ಒಂದು ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಹಾಗಿದ್ರೆ ಸೌತ್ ಸುಡಾನ್ನ ನೈಬರಿಂಗ್ ಕಂಟ್ರೀಸ್ ಯಾವುದು ಅಂತ ನಾವು ನೋಡೋದಾದ್ರೆ, so here we can see Ethiopia, Kenya, Uganda, then we have Central African Republic, Democratic Republic of Congo, ಅದು ಕೂಡ ಬಾರ್ಡರ್ನ ಟಚ್ ಮಾಡ್ಕೊಳ್ಳುತ್ತೆ. ಇನ್ನು ನಾರ್ತ್ ಅಲ್ಲಿ ನಾವು ಸುಡಾನ್ ರಾಷ್ಟ್ರವನ್ನ ನೋಡ್ಬೋದಾಗಿರುತ್ತೆ. ಸೊ ಇಷ್ಟು ನಾವು ಸುಡಾನ್ಗೆ ಸಂಬಂಧಪಟ್ಟಂತೆ ಗೊತ್ತಿರಬೇಕಾಗಿರುತ್ತೆ. ಹಾಗಿದ್ರೆ ಈ ಒಂದು ಮಿಷನ್ನ ಉದ್ದೇಶ ಏನು ಅಂದ್ರೆ support peace and stability, obviously ಶಾಂತಿ ಮತ್ತು ಸ್ಥಿರತೆಯನ್ನ ಕಾಪಾಡ್ತಕ್ಕಂಥದ್ದು. Prevent return to civil war ಅಂದ್ರೆ ಆ ಅಂತರ್ಯುದ್ಧಕ್ಕೆ ಮರಳುವುದನ್ನ ತಡೀತಕ್ಕಂಥದ್ದು, ಅಂದ್ರೆ ಇಂಟರ್ನಲಿ ಏನ್ ಯುದ್ಧಗಳು ನಡೀತಾ ಇದೆ ಅದನ್ನ ತಡೀತಕ್ಕಂಥದ್ದು. ಅಸಿಸ್ಟ್ ಇನ್ ನೇಷನ್ ಬಿಲ್ಡಿಂಗ್, ರಾಷ್ಟ್ರ ನಿರ್ಮಾಣಕ್ಕೆ ನೆರವು ನೀಡ್ತಕ್ಕಂಥದ್ದು ಈ ಒಂದು ಮಿಷನ್ನ ಉದ್ದೇಶವಾಗಿರುತ್ತೆ. ಇನ್ನು ಕೋರ್ ಮ್ಯಾಂಡೇಟ್ ಅಥವಾ ಪ್ರಮುಖ ಉದ್ದೇಶ ಏನಾಗಿತ್ತು ಅಂದ್ರೆ ಪ್ರೊಟೆಕ್ಷನ್ ಆಫ್ ಸಿವಿಲಿಯನ್ಸ್, ಅಲ್ಲಿರ್ತಕ್ಕಂಥ ನಾಗರಿಕರ ರಕ್ಷಣೆ, ಸಪೋರ್ಟ್ ಪೀಸ್ ಪ್ರೋಸೆಸ್ ಅಂದ್ರೆ ಶಾಂತಿ ಪ್ರಕ್ರಿಯೆಗೆ ಬೆಂಬಲ, ಹ್ಯೂಮನ್ ರೈಟ್ಸ್ ಮಾನಿಟರಿಂಗ್ ಅಂದ್ರೆ ಮಾನವ ಹಕ್ಕುಗಳ ಉಲ್ಲಂಘನೆಯನ್ನ ಕಡಿಮೆ ಮಾಡ್ತಕ್ಕಂಥದ್ದು, rule of law and justice support, ಕಾನೂನು ಮತ್ತೆ ನ್ಯಾಯವನ್ನ ಬೆಂಬಲ ಮಾಡ್ತಕ್ಕಂಥದ್ದು ಇಲ್ಲಿ ಕೋರ್ ಮ್ಯಾಂಡೇಟ್ ಆಗಿ ನಾವು ನೋಡ್ಬೋದಾಗಿರುತ್ತೆ. ನಾವು what were the challenges, ಇಲ್ಲಿದ್ದಂತಹ ಸವಾಲುಗಳೇನು ಅಂತ ನಾವು ನೋಡೋದಾದ್ರೆ ಅಲ್ಲಿ ಸಾಕಷ್ಟು ಪೊಲಿಟಿಕಲ್ ಇನ್ಸ್ಟೆಬಿಲಿಟಿ, ರಾಜಕೀಯ ಅಸ್ಥಿರತೆ ಬಹಳ ಹೆಚ್ಚಾಗಿರುತ್ತೆ. ಇಂಟರ್ನಲ್ ಕಮ್ಯುನಲ್ ವೈಲೆನ್ಸ್ ಇರುತ್ತೆ, ಅಂದ್ರೆ ಅಂತರ ಕೋಮು ಹಿಂಸಾಚಾರ ಅಂತಕ್ಕಂಥದ್ದು ಬಹಳ ಹೆಚ್ಚಾಗಿರ್ತಕ್ಕಂಥ ಒಂದು ರಾಷ್ಟ್ರವಾಗಿರುತ್ತೆ. ಹ್ಯೂಮನ್ ರೈಟ್ಸ್ ಕ್ರೈಸಿಸ್ ಇರುತ್ತೆ. ಅದ್ರ ಜೊತೆಗೆ ಟೆರೈನ್ ಮತ್ತೆ ಸೆಕ್ಯೂರಿಟಿ ಕಂಡೀಷನ್ಸ್, ಅಂದ್ರೆ ಅಲ್ಲಿರ್ತಕ್ಕಂಥ ಭೂಪ್ರದೇಶ ಕಷ್ಟಕರವಾಗಿರ್ತಕ್ಕಂಥದ್ದು ಮತ್ತೆ ಭದ್ರತಾ ಪರಿಸ್ಥಿತಿಗಳಲ್ಲಿ ತುಂಬಾ ಲೋಪದೋಷಗಳಿರ್ತಕ್ಕಂಥ ಒಂದು ಪರಿಸ್ಥಿತಿಗಳಲ್ಲಿ ಇವರು ಕಾಂಟ್ರಿಬ್ಯೂಟ್ ಮಾಡಲಾಗಿರುತ್ತೆ. ಸೊ ಇನ್ನು ಭಾರತದ ಪಾತ್ರ ಏನು, role of India in this ಅಂತ ನಾವು ನೋಡೋದಾದ್ರೆ ಮೇಜರ್ ಟ್ರೂಪ್ ಕಾಂಟ್ರಿಬ್ಯೂಟಿಂಗ್ ಏನೋ ಕಂಟ್ರಿ, ಅಂದರೆ ಆ ಒಂದು ರಾಷ್ಟ್ರಕ್ಕೆ ಈ ಪೀಸ್ ಕೀಪಿಂಗ್ ಮಿಷನ್ ಏನಿದೆ ನಮ್ಮ ಭಾರತ ದೇಶದ ಮಿಲಿಟರಿ ಹೆಚ್ಚಾಗಿ ಅಲ್ಲಿ ಡೆಪ್ಲಾಯ್ ಆಗಿರ್ತಕ್ಕಂಥದ್ದು ನಮ್ಮ ಭಾರತ ದೇಶದ ಕೊಡುಗೆ ಆಗಿರುತ್ತೆ. So deployment of military, medical and engineering units, ಕೇವಲ ಮಿಲಿಟರಿ ಮಾತ್ರ ಅಲ್ಲ, ವೈದ್ಯಕೀಯ ಮತ್ತು ಎಂಜಿನಿಯರಿಂಗ್ ಘಟಕಗಳ ನಿಯೋಜನೆಯನ್ನ ಈ ರಾಷ್ಟ್ರದಲ್ಲಿ ಮಾಡಲಾಗಿರುತ್ತೆ. ಸೊ ಲೀಡರ್ಶಿಪ್ ರೋಲ್ಸ್ ಅನ್ನ ಕೂಡ ತೆಗೆದುಕೊಂಡಿರ್ತಾರೆ, ಅಂದ್ರೆ ನಾಯಕತ್ವದ ಪಾತ್ರಗಳು, ಅಂದ್ರೆ ಆ ಒಂದು ಟೀಮನ್ನ ಮುಂದಾಳತ್ವ ವಹಿಸ್ತಕ್ಕಂಥ ಒಂದು ಪಾತ್ರವನ್ನ ಕೂಡ ನಮ್ಮ ಭಾರತ ದೇಶದಿಂದ ವಹಿಸಿಕೊಳ್ಳಲಾಗಿರುತ್ತೆ. ಸೊ ನ್ಯಾಷನಲ್ ಯೂತ್ ಡೇ ಅಥವಾ ರಾಷ್ಟ್ರೀಯ ಯುವ ದಿನ ಪ್ರತಿ ವರ್ಷ ಜನವರಿ ಹನ್ನೆರಡನೇ ತಾರೀಕು ಆಚರಣೆ ಮಾಡಲಾಗುತ್ತೆ. ಸೊ ಈ ಒಂದು <clears throat> ದಿನ ಸ್ವಾಮಿ ವಿವೇಕಾನಂದರವರ ಹುಟ್ಟು ದಿನವನ್ನು ನಾವು ಯೂತ್ ಡೇ ಆಗಿ ಸೆಲೆಬ್ರೇಟ್ ಮಾಡ್ತಕ್ಕಂಥದ್ದು. ಸೊ ಸರ್ಕಾರ ಇದನ್ನ ನ್ಯಾಷನಲ್ ಯೂತ್ ಡೇ ಆಗಿ ಡಿಕ್ಲೇರ್ ಮಾಡಿರ್ತಕ್ಕಂಥದ್ದು ನೈನ್ಟೀನ್ ಏಯ್ಟಿ ಫೋರ್, ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಿಂದ ವಿವೇಕಾನಂದರ ಹುಟ್ಟು ಹಬ್ಬವನ್ನು ನಾವು ಯೂತ್ ಡೇ ಆಗಿ ಸೆಲೆಬ್ರೇಟ್ ಮಾಡ್ತಕ್ಕಂಥದ್ದು. ಹಾಗಿದ್ರೆ ಸ್ವಾಮಿ ವಿವೇಕಾನಂದರವರು ಜನನ ಆಗಿರ್ತಕ್ಕಂಥದ್ದು ಜನವರಿ ಹನ್ನೆರಡು ಸಾವಿರದ ಎಂಟುನೂರ ಅರವತ್ತ ಮೂರರಲ್ಲಿ ಅವರ ಜನನ ಆಗುತ್ತೆ. ಸೊ ಅವರ ಬರ್ತ್ ನೇಮ್ ಅಂದರೆ ಹುಟ್ಟಿನ ಹೆಸರು ನರೇಂದ್ರನಾಥ ದತ್ತ ಅಂತಕ್ಕಂಥದ್ದು ಅವರ ಹುಟ್ಟಿನ ಹೆಸರಾಗಿರುತ್ತೆ. ಸೊ ಅವರ ಜನ್ಮ ಆಗಿರ್ತಕ್ಕಂಥದ್ದು ಕೋಲ್ಕತ್ತಾದಲ್ಲಿ, ಕಲ್ಕಟ್ಟ ಅಂತ ಮುಂಚೆ ಕರೀತಾ ಇದ್ರು. ಅವರು ಇಂಡಿಯನ್ ಫಿಲಾಸಫಿ ಮತ್ತು ವೆಸ್ಟರ್ನ್ ಎಜುಕೇಷನ್ ಅಂದರೆ ಭಾರತೀಯ ತತ್ವಶಾಸ್ತ್ರ ಮತ್ತು ಪಾಶ್ಚಿಮಾತ್ಯ ಶಿಕ್ಷಣದಿಂದ ಪ್ರಭಾವಕ್ಕೆ ಒಳಗಾಗಿರ್ತಾರೆ. ಹಾಗಿದ್ರೆ ನಂತರ ಅವರು ಸ್ಪಿರಿಚುವಲ್ ಜರ್ನಿ ಪ್ರಾರಂಭವಾಗುತ್ತೆ, ಆಧ್ಯಾತ್ಮಿಕ ಒಂದು ಪಯಣ ಸ್ಟಾರ್ಟ್ ಆಗುತ್ತೆ. ಸೊ ಅದರಲ್ಲಿ ಅವರು ಶ್ರೀರಾಮಕೃಷ್ಣ ಪರಮಹಂಸ ಅವರ ಡಿಸೈಪಲ್ ಅಥವಾ ಶಿಷ್ಯರಾಗ್ತಾರೆ. ಅದರ ನಂತರ deeply influenced by Vedanta and yoga, Vedanta ಮತ್ತೆ ಯೋಗದಿಂದ ಅವರು ಗಾಢವಾಗಿ ಪ್ರಭಾವಿತರಾಗ್ತಾರೆ. ಎಂಫಸೈಸ್ಡ್ ಪ್ರಾಕ್ಟಿಕಲ್ ಸ್ಪಿರಿಚುವಾಲಿಟಿ ಅಂದರೆ ಪ್ರಾಯೋಗಿಕ ಆಧ್ಯಾತ್ಮಿಕಕ್ಕೆ ಅವರು ಹೆಚ್ಚಿನ ಆದ್ಯತೆಯನ್ನು ನೀಡಿರ್ತಕ್ಕಂಥ ವ್ಯಕ್ತಿಯಾಗಿರ್ತಾರೆ. ಇನ್ನು ಅವರ ಫಿಲಾಸಫಿ ಮತ್ತು ಟೀಚಿಂಗ್ಸ್, ತತ್ವಶಾಸ್ತ್ರ ಮತ್ತು ಬೋಧನೆಗಳನ್ನು ನಾವು ನೋಡೋದಾದ್ರೆ ಯೂನಿಟಿ ಆಫ್ ಆಲ್ ರಿಲಿಜಿಯನ್ಸ್ ಅಂದರೆ ಎಲ್ಲ ಧರ್ಮಗಳು ಒಂದೇ ಅಂತಕ್ಕಂಥದ್ದು. Faith in self and inner strength ಅಂದರೆ ಸ್ವಯಂ ಮತ್ತು ಆಂತರಿಕ ಶಕ್ತಿಯಲ್ಲಿ ನಂಬಿಕೆ ಇಡಿ ಅಂತಕ್ಕಂಥದ್ದು ಅವರ ಒಂದು ಫಿಲಾಸಫಿ ಆಗಿರುತ್ತೆ. And service to humanity as service to the God, ಅಂದರೆ ಮನುಕುಲಕ್ಕೆ ಮಾಡುವ ಸೇವೆಯೇ ದೇವರಿಗೆ ಮಾಡುವ ಸೇವೆ ಎಂದು ನಂಬಬೇಕು ಅಂತ ಹೇಳಿರ್ತಕ್ಕಂಥವ್ರು. And combination of spiritual wisdom and scientific outlook, ಅಂದರೆ ಆಧ್ಯಾತ್ಮಿಕ ಬುದ್ಧಿವಂತಿಕೆಯನ್ನು ವೈಜ್ಞಾನಿಕ ದೃಷ್ಟಿಕೋನದೊಂದಿಗೆ ಸಂಯೋಜನೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಅವರ ಫಿಲಾಸಫಿ ಆಗಿರುತ್ತೆ. So not just in India, globally ಜಾಗತಿಕವಾಗಿ ಕೂಡ ಅವರು ಪ್ರಭಾವವನ್ನು ಅಥವಾ ಇನ್ಫ್ಲೂಯೆನ್ಸನ್ನು ಬೀರಿರ್ತಾರೆ. So represented India at the Parliament of World's Religions in Chicago. ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಚಿಕಾಗೋದಲ್ಲಿ ನಡೆದಿರ್ತಕ್ಕಂಥ ವಿಶ್ವ ಸರ್ವಧರ್ಮ ಸಮ್ಮೇಳನದಲ್ಲಿ ಇವರು ಭಾರತ ದೇಶವನ್ನ ಪ್ರತಿನಿಧಿಸಿರ್ತಾರೆ. And introduce India's philosophy to the West, ಅಂದರೆ ಪಾಶ್ಚಿಮಾತ್ಯರಿಗೆ ಭಾರತೀಯ ತತ್ವಶಾಸ್ತ್ರವನ್ನ ಅವರು ಪರಿಚಯ ಮಾಡಿರ್ತಾರೆ. ಪ್ರಮೋಟೆಡ್ ಯೂನಿವರ್ಸಲ್ ಬ್ರದರ್ಹುಡ್, ಅಂದರೆ ಸಾರ್ವತ್ರಿಕ ಭ್ರಾತೃತ್ವವನ್ನ ಉತ್ತೇಜನ ಮಾಡಿರ್ತಕ್ಕಂಥ ಒಂದು ಐತಿಹಾಸಿಕ ಭಾಷಣವನ್ನ ಅವರು ಮಾಡಲಾಗತ್ತೆ. ಇನ್ನು ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಸಂಸ್ಥೆಗಳು, ಅದರಲ್ಲಿ ರಾಮಕೃಷ್ಣ ಮಿಷನ್ ಅನ್ನ ಸಾವಿರದ ಎಂಟುನೂರ ತೊಂಬತ್ತ ಏಳರಲ್ಲಿ ಸ್ಥಾಪನೆ ಮಾಡ್ತಾರೆ. ರಾಮಕೃಷ್ಣ ಮಠವನ್ನ ಕೂಡ ಸ್ಥಾಪನೆ ಮಾಡ್ತಾರೆ. ಎಜುಕೇಷನ್, ಸರ್ವಿಸ್ ಅಂಡ್ ಸ್ಪಿರಿಚುವಲ್ ಅಪ್ಲಿಫ್ಟ್ಮೆಂಟ್ಗೆ, ಅಂದರೆ ಶಿಕ್ಷಣ, ಸೇವೆ ಮತ್ತು ಆಧ್ಯಾತ್ಮಿಕ ಉನ್ನತೀಕರಣದ ಮೇಲೆ ಅವರು ಹೆಚ್ಚು ಕೇಂದ್ರೀಕರಿಸಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಇನ್ನು military excuse me military civil fusion exercise, military ನಾಗರಿಕ ಸಮ್ಮಿಳನ ಸಮರಾಭ್ಯಾಸ, ಇದನ್ನು ನಾವು ಸಂಜಾ ಶಕ್ತಿ ಅಂತ ಕರಿತೇವೆ. ಸೊ ಏನಿದು ಸಂಜಾ ಶಕ್ತಿ ಅನ್ನೋದನ್ನು ನಾವು ಡಿಸ್ಕಸ್ ಮಾಡೋಣ. ಸೊ ಈ ಒಂದು ಎಕ್ಸಸೈಸ್ನ ಹೆಸರು ಸಂಜಾ ಶಕ್ತಿ ಅಂತ ಹೇಳ್ತೇವೆ. ಇದು ಮಿಲಿಟರಿ ಸಿವಿಲ್ ಫ್ಯೂಷನ್ ಎಕ್ಸಸೈಸ್ ಆಗಿರುತ್ತೆ. ಸೊ ಮಿಲಿಟರಿ ಮತ್ತು ಸಿವಿಲ್ ಫ್ಯೂಷನ್ ಅಥವಾ ಸಂಯೋಗದ ಒಂದು ವ್ಯಾಯಾಮವಾಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇದರ ಫೋಕಸ್ ಏನು ಅಂದರೆ ಜಾಯಿಂಟ್ ರೆಸ್ಪಾನ್ಸ್ ಅಂಡ್ ಕೋಆರ್ಡಿನೇಷನ್, ಅಂದರೆ ಜಂಟಿ ಪ್ರತಿಕ್ರಿಯೆ ಮತ್ತು ಸಮನ್ವಯದ ಮೇಲೆ ಕೇಂದ್ರೀಕರಿಸ್ತಕ್ಕಂಥದ್ದು ಇದರ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಕಂಡಕ್ಟೆಡ್ ಅಟ್ ಪುಣೆ, ಇದನ್ನು ಪುಣೆಯಲ್ಲಿರ್ತಕ್ಕಂಥ ಖಡ್ಕಿ ಮಿಲಿಟರಿ ನಿಲ್ದಾಣದಲ್ಲಿ ಈ ಒಂದು ಏನೋ ಕಾರ್ಯಾಚರಣೆಯನ್ನು ಕಂಡಕ್ಟ್ ಮಾಡಲಾಗಿರುತ್ತೆ. ಸೊ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥವ್ರು ಇಂಡಿಯನ್ ಆರ್ಮಿ, ಸಿವಿಲ್ ಅಡ್ಮಿನಿಸ್ಟ್ರೇಷನ್ ನಾಗರಿಕ ಆಡಳಿತ ಮತ್ತು ಡಿಸಾಸ್ಟರ್ ರೆಸ್ಪಾನ್ಸ್ ಏಜೆನ್ಸೀಸ್ ಅಂದರೆ ವಿಪತ್ತು ಸ್ಪಂದನಾ ಸಂಸ್ಥೆಗಳೇನಿರ್ತವೆ, ಸೊ ಇವೆಲ್ಲ ಕೂಡ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥ ಒಂದು ಎಕ್ಸಸೈಸ್ ಆಗಿರುತ್ತೆ. ಅದ್ರ ಜೊತೆಗೆ ಪೊಲೀಸ್, ಫೈರ್ ಸರ್ವಿಸ್ ಮತ್ತು ಮೆಡಿಕಲ್ ಟೈ ಟೀಮ್ಸ್ ಅಂದರೆ ಪೊಲೀಸ್ ಆಗಿರ್ಬೋದು, ಅಗ್ನಿಶಾಮಕ ದಳ, ವೈದ್ಯಕೀಯ ತಂಡಗಳು ಕೂಡ ಪಾರ್ಟಿಸಿಪೇಟ್ ಮಾಡಿರುತ್ತೆ. ಲೋಕಲ್ ಅಥಾರಿಟೀಸ್ ಅಂಡ್ ವಾಲಂಟಿಯರ್ಸ್, ಸ್ಥಳೀಯ ಅಧಿಕಾರಿಗಳು ಮತ್ತು ಸ್ವಯಂ ಸೇವಕರು ಕೂಡ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥ ಒಂದು ಅಭ್ಯಾಸ ಇದಾಗಿರುತ್ತೆ. ಇದರ ಪರ್ಪಸ್ ಅಥವಾ ಉದ್ದೇಶ ಏನಾಗಿತ್ತಂದ್ರೆ strengthen coordination between military and civil agencies. Military ಮತ್ತೆ ಬೇರೆಲ್ಲ ನಾಗರಿಕ ಏಜೆನ್ಸಿಗಳೇನಿರ್ತವೆ ಅವೆರಡರ ಮಧ್ಯೆ ಒಂದು ಸಮನ್ವಯವನ್ನ ಹೆಚ್ಚು ಮಾಡ್ತಕ್ಕಂಥ ಒಂದು ಅಭ್ಯಾಸವನ್ನ ಈ ಒಂದು ಏನೋ ವ್ಯಾಯಾಮದಲ್ಲಿ ಮಾಡಲಾಗಿರುತ್ತೆ. ಅದರ ಜೊತೆಗೆ ಈ ಎಮರ್ಜೆನ್ಸೀಸ್ ಮತ್ತು ಡಿಸಾಸ್ಟರ್ ಸಮಯದಲ್ಲಿ ಸನ್ನದ್ಧತೆ ಅಂದರೆ ಪ್ರಿಪೇರ್ಡ್ನೆಸ್ಸನ್ನು ಹೆಚ್ಚು ಮಾಡ್ತಕ್ಕಂಥ ಉದ್ದೇಶವಾಗಿರುತ್ತೆ. Improved communication and joint decision making, ಸಂವಹನ ಮತ್ತು ಜಂಟಿ ನಿರ್ಧಾರವನ್ನು ತೆಗೆದುಕೊಳ್ಳುವ ಉದ್ದೇಶದಿಂದ ಸೊ ಈ ಒಂದು ಅಭ್ಯಾಸವನ್ನು ಕಂಡಕ್ಟ್ ಮಾಡಲಾಗಿರುತ್ತೆ. ಸೊ ಇಲ್ಲಿಗೆ we have come to Inquest challenge number one thousand twenty-nine. So you can just pause the video here. So this is question number one and this is question number two. So ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. So once again I will meet you with next updates. Till then, keep reading, take care of yourselves and thank you very much for watching this.